ಅವಕಾಶ ಮಾಡಿಕೊಡ್ರಿ. ಯಾರು ಬಂದವ್ರಿಗೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ಕೊಡ್ತೀವಿ. ನಾವು ಕೇಳುವಂತ ಕ್ವಶನ್ ನಾವು ಸರಿಯಾಗಿ ಆನ್ಸರ್ ಮಾಡ್ಬೇಕು. ಅಂತಾರ ಯಾರು ಬರ್ತಾರೆ ನೋಡೋಣ್ರಿ, ಯಾರ್ಯಾರು ಬರ್ತಾರ ಅಂತೇಳಿ.
ಮುಂದೆ ಸ್ನ್ಯಾಕ್ಸ್ ಕೊಡ್ಕ ಕೊಡ್ಕ. ಹೇ ಅಣ್ಣ, ಏ ಯಾರವ ಕುಸು ಕುಸು ಇಲ್ಲಿ ದಂಡಾಪುರ ಬಂದು ಕುಸು ಕುಸು ಮೇವ್ ಅಂದ್ರೆ ನಡೆಯಂಗಿಲ್ಲ. ಎಲ್ಲ ಹುಲಿಗಳದಾಗ ಹುಡುಗರು ಅದಾರ ಇಲ್ಲಿ. ಹೆಂಗ್ರಿ ಏನಾರ? ಏ ಯಾರು ನಮ್ಮೂರು ಬಂದಿಲ್ಲ, ನಾನು ಕುಸು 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 ಅಂದ್ರೆ ನಡೀತಿದ್ದೆ. ಯಾರು ನೀವು? ಏ ನೀ ಕುಸು ಕುಸಿಯಾ? ಇಲ್ಲಿ ಪವರ್ ಇದ್ರ ಇಲ್ಲಿ ಮುಂದೆ ಬಂದು ಮಾತಾಡ್ಕೋತಕತ್ತಿ. ಇಲ್ಲಿ ಯಾರೋ ಕುಸು ಕುಸು ಅನ್ನತ್ತಾರಲ್ಲ, ಯಾರೋ ಅವ್ರ? ಸ್ವಲ್ಪ ಅಬ್ಸರ್ವ್ ಮಾಡ್ರಿ ಇಲ್ಲಿ, ಗೊತ್ತಾತು? ಇಲ್ಲಿ ಯಾರೋ ಕುಸು ಕುಸು ಅನ್ನತ್ತಾರಲ್ಲ.
ಅಲ್ಲಿ ತಳಗಿರ್ಬೇಕು ನೋಡ.
ನಾ ಅವನ ನನಗಂಜಿಲ್ಲ ಡೊಳಗ ಡೊಗ್ಯಾನ ಮಟ್ರಿಯಲ್ ಬೀಳತ್ತದ ಗಪ್ಪ ಹೋಗಕ್ಕ. ತಗೋ ಇವನ್ ತಗೋ, ಇವು ವುಡ್ಲ್ಯಾಂಡ, ಇವು ಬಾಟ ಯಾವ ಬೇಕ? ರಟ್ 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 ಬಡದ್ ಬಡದ ದುಬ್ಬಿಗೆ
ಏ ತಮ್ಮ, ಎದಕ್ಕೆ ಬಂದಿ ಇಲ್ಲಿ?
ಹೇಳ್ರಲ್ಲ. ಹ ನಮ್ಮೂರು ಜಾತ್ರೆಗೆ ನಾ ಬಂದ್ರ ನನ್ನ ಎದಕ್ಕೆ ಬಂದಿ ಅಂತ ಕೇಳ್ತಾನ. ಯಾರು ಅಣ್ಣ ಜಾತ್ರೆ ಇದ?
ಅಲ್ಲೋ, ಇಲ್ಲಿ ನಾ ಆಡಿಷನ್
ನಮ್ಮೂರ್ದಿದ ಅದಪ್ಪ, ನಮ್ಮೂರ್ದ, ನಿಮ್ಮೂರ್ದಲ್ಲ, ನಮ್ಮೂರ್ದ. ಹಾ ಹಾ
ಇಲ್ಲಿ ಆಡಿಷನ್ ತಗೋಕತ್ತ ನಾನು.
ಇಲ್ಲೇ ಯಾರೋ ಇಂಟರ್ವ್ಯೂ ತಗೊಳಕ್ ಬಂದಾರಂದ್ರಿ.
ಅದ ನಾನ ನಾನ
ನೀವು ಅಲ್ರಿಪ್ಪ.
ಏ ನಾನೇ ಎಂಟ್ರಿ ತಗೋಕ್ ಬಂದ ಹೋದೆ. ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ಕೊಡ್ತಾನಂತ ಅಲ್ಲೆಲ್ಲಿಗೆ ಪಾಂಪ್ಲೆಟ್ಸ್ ಹಚ್ಚೆ. ಇವತ್ತು ಊರೆಲ್ಲ ಡಂಗರ ಹೊಡಿಸೇನ ಇಲ್ಲಿ.
ಮತ್ ಹಿಂಗ್ಯಾಕೆ ಮಂಗ್ಯ ನಡ್ಸೋರ್ ಗತೆ ಬಂದಿರಿ ನೀವು?
ಮಂಗೇನ ಏ ಮಗನ
ಅಲ್ರಿ ಸರ್ ಅಂದ್ರೆ ಹೆಂಗಿರ್ಬೇಕ್ರಿ? ಹಿಂಗ ನನಗತ್ತೆ ಡಿಸೆಂಟ್ ಇರ್ಬೇಕು.
ಹೆಂಗಿರ್ಬೇಕು ಇವು ಡೀಸೆಂಟ್. ಇದೇ ನಿನ್ ಕಾಲಾಗ ಒಂದು ಕಾಲಾಗ ಬೂಟ, ಒಂದು ಕಾಲಾಗ ಚಪ್ಪಲ್.
ಒಂದು ಕಾಲಾಗ ಬೂಟ, ಒಂದು ಕಾಲಾಗ ಚಪ್ಪಲಕ್ ಮೀ ಚೇರ್ಮನ್ ಹೇ ಐತೆ ಚೇರ್ಮನ್
ಓ
ಅಂದ್ರ ನಮ್ಮ ಮನ್ಯಾಗ ಗೊತ್ತಾಗ್ಬೇಕಲ್ಲ, ಇವ್ರು ಇವನ ಕಾಲಾಗ ಬೂಟ ಚಪ್ಪಲ ಎರಡೂ ಹಾಕ್ತಾನಂತೇಳಿ.
ಏನಂತ
ಬೂಟ ಟ್ಯಾಕ್ಟ್ರಿ
ಅದ ನಿಮ್ಮ ಮನ್ಯಾಗ ಗುರ್ತಾಗುವಂತ ಇಲ್ಲಿ ಎದಕ್ಕೆ ಬಂದಿನಿ ಈಗ?
ಇಲ್ಲ ಎಂಟ್ರಿ ಕೊಡಕ್ ಬಂದನ್ರಿ.
ಏ ಇಂಟರ್ವ್ಯೂ ಕೂಡ ಕುಡಿದು ಬಂದಿನ ಇಲ್ಲಿ?
ಹೇ ಅಲ್ಪ ನಾ ಕೊಡದಿದ್ದ ಗೊತ್ತಾತು. ಬರ್ರಿ ಕುರ್ಚಿ
ಅವು ಕುರ್ಚಿನೂ ಸಿಗುವಂತ ಅಷ್ಟು ಕುಡ್
ಕೊಂಡ್ರಿ ಇಲ್ಲಿ ಕೊಂಡ್ರಿ ಸರ್
ನೀ ಕುಂಡ್ರ.
ಕೊಂಡ್ರಿ.
ಅಲ್ಲ, ನಾ ಇಂಟರ್ವ್ಯೂ ತಗೋಕ್ ಬಂದ, ನೀ ಕುರ್ಚಿ ಮ್ಯಾಗ
ನಮಗ ಗುರುಗಳು ಅಂದ್ರೆ ದೇವ್ರ ಸಮಾನ ಇರ್ಬೇಕು.
ಆ
ಗುರುಗಳು ಅಂದ್ರೆ ನಾವು ಕಿಮ್ಮತ್ ಕೊಡ್ತೀವಿ ಗುರುಗಳಿಗೆ. ಹೆಂಗ್ರಿ ಸರ್? ಕುಂಡ್ರಿ ಕೊಂಡ್ರಿ.
ಇಲ್ಲಿ ಕುಂಡಿರ್ಬೇಕ.
ಹಾ ಕುಂತೀನಿ. ಏ ಇವೆಲ್ಲ ಯಾಕೋ ಇಷ್ಟ?
ಅಂದ್ರೆ ಕ್ವಶನ್ದಾಗ ಲಗ ಉಗಿಸ್ ಬರಲ್ಲ, ಅದಕ್ಕೆ ಇದು ಮತ್ತೆ ಅದಕ್ಕೆ.
ಇವೆಲ್ಲ ಇವೆಲ್ಲ ಸನ್ಮಾನ ಗಿನ್ಮಾನ ಬ್ಯಾಡ ನಮಗೆ.
ಹೇ ಬಿಡ್ರಿ, ತೆಗೀರಿ ನೀವು.
ಇವೆಲ್ಲ ಬ್ಯಾಡ ಅಂತ ಹೇಳಾಕತ್ತ ನಾನು.
ತೋ ತೆಗೀರಿ. ಅಣ್ಣತಮ್ಮ, ಇಲ್ಲಿ ಯಾರು ಯಾರನ್ನೂ ಹವಾ ಮಾಡಂಗಿಲ್ಲ. ಇಲ್ಲಿ ಯಾರು ಯಾರನ್ನ ಹವಾ ಮಾಡಂಗಿಲ್ಲ. ಇಲ್ಲಿಗ ನಮಗ ನಾವ ಹವಾ ಮಾಡ್ಕೋಬೇಕು. ಹೆಂಗ್ರಿ
ಮಾಡ್ಕೊಂತಿ ಮಾಡ್ಕೊಂತಿ ನಾಳೆ ಹೋದ ಮ್ಯಾಗ ಇವ್ ಇವ ಹಾಕೊಂಡ್ ಕುಂಡಿರ್ತಾನೆ ಎಂಬಲ್ ಮಾಲೀಕ್ ಒಳಗ. ಏ ಬೈ, ಇಂಟರ್ವ್ಯೂ ಕೊಡಕ್ ಬಂದಿಲ್ಲ ನೀ?
ಹೇಳಲ್ಲ? ಹೌದ್ರಿ.
ಈಗ ನೀ ಇಂಟರ್ವ್ಯೂ ಕೊಡ್ಬೇಕಂದ್ರೆ ನೀನು ಬಯೋಡಾಟಾ ಬೇಕಲ್ಲ ನನಗೆ.
ತೋರ್ಲ ಬಯೋಡಾಟ.
ಇದು ಪಾಪಡೇನೋ ಇದು ಬ
ಸಾರಿ ಸಾರಿ ಸರ್,
ಅಲ್ಲಿ
ತೋರಿ ಬಯೋಡಾಟ
ಏನು ಚಂದ ಇಟ್ಕೊಂಡ್ ಬಂದೀವ ಬೈ.
ಮೇಡಮ್, ತೋರಿ. ಪಾಪಡಿ.
ಜೀವನದಾಗ ಪಾಪಡೆ ತಿನ್ನಂಗಿಲ್ಲ ಆಕಿನ್ನ. ಇವತ್ತ ಲಾಸ್ಟ್.
ಏ ಇಲ್ಲ ಅಟ್ಟ ಇಟ್ಕೊಂಡ್ರೆ ಬಿಡ್ರಿ, ನೀವೇನ್ ಮಾತಾಡ್ತೀರಿ ಬಿಡ್ರಿ.
ಅಲ್ಲಲ್ಲ ಬಯೋಡಾಟಾ ಇದೆಲ್ಲಿದ ಹೆಸರು ಅಂದ್ರೆ ಗುರ್ತಿಲ್ಲ ಅಂತ ಬರ್ತಿ.
ಹೌದಪ್ಪ, ಅಲ್ಲೇನ ನನ್ನ ಹೆಸರು ಬರಿಬೇಕು, ಏನ್ ನಮ್ಮ ಅಪ್ಪಂದು ಬರಿಬೇಕು? ಹೆಸರು ಅಂತ ಕೇಳಿ ಗೊತ್ತಿಲ್ಲ ಅಂತ ಬರ್ದ್ಬಿಟ್ನಿ.
ಇದೆಲ್ಲಿದ ಲಿಂಗ ಅಂದ್ರೆ ಐತಂತ ಬರ್ತಿ.
ಸರ್ ಲಿಂಗ ಐತ್ರಿ, ಲಿಂಗ ಐತಿ ಸರ್.
ಏ ಮಗನ, ಲಿಂಗ ಅಂದ್ರೆ ಗಂಡು ಹೆಣ್ಣು ಅಂದಂಗ ಮಗನ.
ಅದನ್ನ ಬರಿಬೇಕು ಮಗನ, ಗಂಡು ಹೆಣ್ಣು ಸ್ತ್ರೀಯೋ ಪುರುಷ ಅದ್ರೊಳಗೆ ಬರಿಬೇಕು. ಲಿಂಗ ಅಂತ ಕೇಳಿದ್ರೆ ನಮ್ಮ ಮನೆ ಜಗಲಿ ಮೇಲೆ ಐತಿ ಅದು ಬರೋದು.
ಆತ ಈಗ ನೀ ಕುಡಿದು ಬಂದೆ ನೀ ಇಂಟರ್ವ್ಯೂ ಕೊಡಕ, ಮತ್ತೆ ಇದೇನಿದ?
ಏ ಇಲ್ರಿಪ್ಪ, ಇದೆ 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 ಇದು ಇದು ಇದ್ರಿ ಇದು
ಇದಂದ್ರ ರೀ,
ಇದ ಇದರಿ ಇದು
ಇದಂದ್ರ ರೀ
ಕೈ ಹತ್ತೈತಿ ನೋಡ್ರಿ ಇಸ.
ಇಸ ಹತ್ತೈತಿ. ಮತ್ತೆ ಯಾಕೆ ಕುಡಿತಿ ಅದನ್ನ?
ಇದು ದೂದು ಸೋಡಾ ಇದು.
ದೂದು ಸೋಡಾ ಕೈ ಹತ್ತೈತಿ.
ಹೌದ್ರಿ.
ಹಾ ಮಗನ, ದೂದ್ ಸೋಡಾ ಕುಡ್ದನ್ನ. ಇದು ಏನ್ ಹೇಳ ಕರೆಕ್ಟ್ ಹೇಳದ?
ಮತ್ತೆ ಅದ ನೋಡ್ರಿ ಇದು.
ಏನು ಗುರ್ತಾತ ನಿಮಗದ?
ಹಾ
ಎಲ್ಲ ನಿಮ್ ಜೊತೆ ಇದ್ರನವ್ರ ಏನ್ ಹೇಳದ್ ಪಟ್ಟ
ಹಿಂಗ್ ತಿಳ್ಕೊರಿ, ಹಿಂಗ ಇದು.
ಹತ್ತಾರ ಲಾಂಗ್ ಮಗನ, ಇದು ಬಾಟ್ಲಿ ಕೇಳಾಕ್ತಾನ.
ಹಾ ಹಾ ಲಾಂಗ್ ಅಲ್ಲಿದ ಕುರಿಪಿ ಅಲ್ರಿ, ಲಾಂಗ ಕುರಿಪಿ ಇಲ್ಲಿ ಯಾಕೆ ಬರ್ತಾವ್ರಿ?
ಹ ಇದೇನು ಮಗನ?
ಸರಿ
ಮತ್ ಕುಡ್ದು ಬಂದೆ ಇಂಟರ್ವ್ಯೂ ಕೊಡಕ?
ಏ ಇಲ್ರಿಪ್ಪ, ಕರೆಣ ದೇವರಾಣಿ ಪಾವತ್ತ ಕುಡ್ದಿಲ್ಲ.
ಕರೆ ಹೇಳ. ಮತ್ ಇದ್ಯಾಕ ಬಗಲಾಗ ತಂದಿ?
ಇದ ಯಾರೋ ಕುಡ್ದು ಹೊಂಟಿದ್ರ ಬಿಡ್ರಿ, ಅವ ಇದನ್ನೇನ್ ಮಾಡ್ತೀರಿ ಬಿಡ್ರಿ. ಇದು ನಮ್ಮ ಕೈಯಾಗ ಹಿಡಿದ್ರ ನಮ್ಮ ಮನ್ಯಾಗ ಬೈತಾರ್ರಿ.
ಕರೆಕ್ಟ್ ಹೇಳಿ, ಎಷ್ಟು ರೂಪಾಯಿ ಕುಡಿದು ಬಂದಿ?
ನೂರ ಇಪ್ಪತ್ತು ರೂಪಾಯಿ.
ಅಲ್ಲೋ ಮಗನ, ನೂರ ಇಪ್ಪತ್ತು ರೂಪಾಯಿ ಇದ್ದ. ಒಂದ್ ನೂರ ಇಪ್ಪತ್ತು ರೂಪಾಯಿಗೆ ಎರಡು ಲೀಟರ್ ಹಾಲು ಬರ್ತಿದ್ವು ಮಗನ. ಹಾಲು ಕುಡಿದ್ರೆ ಶಕ್ತಿ ಬರ್ತೈತೆ ಮಗನ, ಶಕ್ತಿ.
ನಿನ್ನ ನೋಡಿರನ ಪೀಡಿಸು ಬರುವಂಗದಿ ನೀನು.
ಶಕ್ತಿ ಬರ್ತದೆ, ಶಕ್ತಿ ಸರ.
ಹಾ
ಹಾಲು ಕುಡಿದ್ರೆ ಶಕ್ತಿ ಬರಂಗಿಲ್ರಿ.
ಹಾ ಹಾ ಕುಡಿದ್ರ
ಜಸ್ಟ್ ಬರೀ ನೈಂಟಿ ಕುಡೀರಿ, ಶಕ್ತಿ ಬರಂಗಿಲ್ಲ, ಎನರ್ಜಿ ಬರ್ತೈತಿ.
ಎನರ್ಜಿ.
ಶಕ್ತಿ ಬರ್ಬೇಕು ಸರ್.
ಹಾ ಆಯ್ತಲ್ಲ.
ನಿಮ್ ಶಕ್ತಿ ಐತ್ರಿ? ಶಕ್ತಿ ಇದ್ದದ ಕರೆ, ಆದ್ರ ಈ ಲೈಟ್ ಕಂಬ ಅಗಾಡಿಸ್ರಿ.
ಹಾ
ಆ ಏ ಅಗಾಡಿಸ್ರಿ, ಹಾಲು ಕುಡಿದ್ರೆ ಅಗಾಡಿಸ್ರಿ ನೀವು.
ಏ ಅದೇ ಅಳಿಗಾಡ್ತೈತ. ಏ ಆಗ ಅದೇ ಕಳಿಗಾಡ್ತೈತೆ.
ಅಗಾಡದಲ್ರಿ ಅದು.
ಹಾ ಹಾ ಹಾ
ಜಸ್ಟ್ ಬರೀ ನೈಂಟಿ ಕುಡೀರಿ, ಅದ ನೀವು ಅಗಳಾಡಿಸ್ಬೇಡ್ರಿ. ಒಮ್ಮೆ ನೋಡ್ರಿ ಸಾಕು, ತಾನ ಅಗಳಾಡ್ತೈತೆ ಅದು.
ಅಳಿಗಾಡ್ಸಂತೆ ಬಾಯ್. ಒಂದ್ ನಾಲ್ಕು ಕ್ವಶನ್ ಕೇಳ್ತಾನೆ, ಅವಕ್ಕೆ ಏನಾರ ಕರೆಕ್ಟ್ ಆನ್ಸರ್ ಮಾಡಿದ್ರ
ಏ ಕೇಳ್ರಲ್ಲ, ಕೇಳ್ರಿ ಕೇಳ್ರಿ.
ಅವರು ನಮ್ಮ ಮೇನ್ ಬ್ರಾಂಚ್ ಮ್ಯಾನೇಜರ್, ಅವ್ರ ಇವರು ಸಿ ಎ, ಅವ್ರ ಬಾಜಿಕ್ನವ್ರ ಅವ್ರ ಪಿ ಎ, ಆ ದಂಡಿ ಕುಂತ ನಾವು ಕಸ ಹುಡುಗವ್.
ಇವ್ರ ಇವ್ರ ಹಾ ಹಾ ಏ ಬರ್ರಿ, ಸುಳ್ಳು ಸೊಟ್ಟ ಹೇಳ್ಕೊ, ಕೈಯಾಗ ಕಸಬರಿಗಿಲ್ಲ ಏನಿಲ್ಲ.
ಏ ನಮ್ಮ ಕಡೆ ಕಸ ಹುಡುಗರಿಗೆ ಚಲೋ ಅರಿಬಿ ಪ್ಯಾಂಟ್ ಹಾಕ್ತೇವ್ ನಾವು.
ನಾ ಒಂದ್ ಕೆಲಸ ಮಾಡ್ತೀನಿ ಸರ್, ನೀವು ಪಗಾರ ಕೊಡ್ರಿ ಬಿಡ್ರಿ, ಇವ್ರ ಪೇ ನಾನು ಹಾಕನ್ರಿ.
ಇಲ್ವಾ ಇಲ್ಲಿ ಮೊದಲು ಕ್ವಶನ್ ಸರಿಯಾಗಿ ಆನ್ಸರ್ ಮಾಡ, ಅವ್ರ ಪಿ ಎನ್ ಆಗಂತೆ. ಒಂದನೇ ಕ್ವಶನ್ ಚಂದಾಗಿ ಕೇಳ, ಕರೆಕ್ಟ್ ಆಗಿ ನಾ ಕೇಳೋ ಕ್ವಶನ್ ಕರೆಕ್ಟ್ ಆಗಿ ಆನ್ಸರ್ ಮಾಡಿದ್ರೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪಗಾರ ಕೊಡ್ತೀನಿ.
ಹೇಳ್ರಲ್ಲ,
ಇನ್ನೂ ಕೊಟ್ಟಿಲ್ಲ, ಕೇಳೋ ಕ್ವಶನ್ ಕರೆಕ್ಟ್ ಆಗಿ ಆನ್ಸರ್ ಮಾಡ್ಬೇಕು.
ಕೇಳ್ರಿ.
ಒಂದನೇ ಕ್ವಶನ್ ಚಂದಾಗಿ ಕಿವಿ ಕೊಟ್ಟು ಕೇಳ.
ಹ್ಮ್ ಹ್ಮ್
ಮೂಲ ವಸ್ತುಗಳಂದ್ರೆ ಯಾವ್ಯಾವು, ಉದಾಹರಣೆ ಸಹಿತ ವಿವರಿಸಿ.
ಮೂಲ ವಸ್ತುಗಳೆಂದರೇನು ಮತ್ತು ಅದಕ್ಕೆ ಉದಾಹರಣೆ ಕೊಡಿ ಇವ್ರ ಕ್ವಶನ್.
ಹಾ
ಮೂಲ ವಸ್ತುಗಳೆಂದರೆ ಮೂಲೆಯಲ್ಲಿ ಇರ್ತಕ್ಕಂಥ ವಸ್ತುಗಳಿಗೆ ಮೂಲ ವಸ್ತುಗಳೆನ್ನುವರು.
ಹಾ
ಉದಾಹರಣೆ ಸಂಡಸ್ ತಿರುಗಿ, ಚಪ್ಪಲಿ, ಕಸಬರಿಗೆ ಮತ್ತು ನೀನ.
ಹಾ ಹಾ ಏ ಮಗನ, ಮೂಲ ವಸ್ತುಗಳು ಯಾವ್ಯಾವ ಎಲ್ಲೆಲ್ಲಿ ಓದಿಡಾಕತ್ತೀವೋ?
ಕರೆಕ್ಟ್ ಐತಿಲ್ರಿ? ಹಾ ಬರೋಬರ್.
ನಿನಗೆ ಇಪ್ಪತ್ತೈದು ಸಾವಿರ ಪಗಾರ ಬೇಕಾ ಬೇಡ?
ಬೇಕು ಯಪ್ಪ ಬೇಕು.
ಹಾ, ಎರಡನೇ ಇನ್ನೊಂದು ಕ್ವಶನ್ ಕೇಳ್ತಾನೆ, ಅದಕ್ಕಾರ ಚೆನ್ನಾಗಿ ಆನ್ಸರ್ ಮಾಡ.
ಏ ಕೇಳ್ರಲ್ಲ.
ಚಂದಂಗೆ ಅಡ್ಡ ತಿಡ್ಡ ಉತ್ತರ ಕೊಡಬಾರ್ದ.
ಹಾ ಹಾ
ಗಂಡ ಬೇರುಂಡ ಎಂದರೇನು?
ಗಂಡ ಭೇರುಂಡ ಎಂದರೇನು?
ಹಾ
ಗಂಡ ಭೇರುಂಡ ಎಂದರೆ ಒಬ್ಬ ಗಂಡನು ತನ್ನ ಹೆಂಡತಿಯ ಜೋಡಿ ಜಗಳವಾಡಿ ಬೇರೆಯವರ ಮನೆಗೆ ಹೋಗಿ ಉಂಡು ವಾಪಸ್ ತನ್ನ ಮನೆಗೆ ಬಂದರೆ ಗಂಡ ಬೇರೆ ಕಡೆ ಹೋಗಿ ಉಂಡ, ಗಂಡ ಬೇರುಂಡ.
ಹಾ ಏನು ತಗೊಂಡು ಬಡದ್ರ ಸಾಯ್ತೀನಿ.
ಕೊತ್ತಂಬರಿ ಸೋಡಾ.
ಏ ಮಗನ, ಕೇಳೋ ಕ್ವಶನ್ ಸರಿಯಾಗಿ ಆನ್ಸರ್ ಮಾಡ್ತಿಲ್ಲ.
ಏ ಕೇಳ್ರಿ ಸರ.
ಏ ಇವು ಬೇಡ ಮಗನ, ನನಗ ಬುಕ್ಕಿನ ಕ್ವಶನ್ ಕೇಳಿ, ನನಗ ಜನರಲ್ ನಾಲೆಜ್ ಕ್ವಶನ್ ಕೇಳ್ತಾನೆ.
ಹಾ
ಓಯ್
ಏ ಮೇಡಮ್ ಅವ್ರು ಕರೆದಿದ್ರು ಬಿಡ್ರಿಪ್ಪ.
ಇನ್ನೂ ತಡಿಯೋ, ಇಲ್ಲಿ ಇಂಟ್ರಿ ಪಾಸ್ ಆದ್ಮ್ಯಾಗ ಅಲ್ಲಿ ಪಾಸ್ ಕೊಡ್ತಾನೆ ನಿನಗ.
ಅವ್ರೇನಂದ್ರು ನನಗ ಮೇಡಮ್ ಅವ್ರು ಕರೆದ ಮಾಡಿಬಿಟ್ರು. ಹ್ಞೂ ರೀ ಅನ್ಯ.
ಅದು ಮಾತಾಡೋಲಕ್ಕ ಜನರಲ್ ನಾಲೆಜ್ ಕ್ವಶನ್ ಕೇಳ್ತಾನ, ಅವ್ರು ಜನರಲ್ ನಾಲೆಜ್ ಹೇಳಕ್ ಬರ್ತದೇನ?
ಎಸ್ ಹೇಳ್ತಾನ್ರಲ್ಲ, ಜನರಲ್ ನಾಲೆಜ್. ನಮ್ಮ ಅಪ್ಪ ನಮ್ಮ ಅಜ್ಜನ ಹೆಸರು ಜನರಲ್ ನಾಲೆಜ್, ನಮ್ಮ ಅಜ್ಜನ ಹೆಸರು ಜನರಲ್ ನಾಲೆಜ್ ರೀ.
ಆ ನಿಂದ
ನಂದು ಬದ್ರು ಡಿಕ್ಷನರಿ. ಡಿಕ್ಷನರಿ
ಡಿಕ್ಷನರಿ. ಹಾ ತಡಿ ತಡಿ, ಜನರಲ್ ನಾಲೆಜ್ ಕ್ವಶನ್ ಕೇಳ್ತಾನ, ಕರೆಕ್ಟ್ ಆಗಿ ಯಾವಕಾರ ಆನ್ಸರ್ ಮಾಡ. ಎರಡೂ ಕೈಯಾಗ ಹಿಡಿತೇವೆ, ಅವಂದು ಈಗ ಮುಗೀತ.
ಅವಂದು ಈಗ ಮುಗ್ದೈತಿ. ಅವಂಗಟ್ ಕೂಡ ಏನಾರು ಇದ್ರ ಅದು ಕೆಲಸ ಆಗುದಿಲ್ಲ. ಏನ್ ಆನ್ಸರ್ಕ ಅದು ಮೊಬೈಲ್ ಮೈಕ್ ಐಸ್ತಿ ಅದು. ಹಾ, ಒಟ್ಟ ಪಿ. हाँ, एक काला का चप्पल है, एक काला का बूट है, ಆದ್ರೆ इसके माँ का ये पंचायत का चेयरमैन है. ಹಾ, ನೆನಪಿಟ್ಟುಕೊರ್ರಿ. ಓಕೆ,
ಏ ಕೇಳ್ರಲ್ಲ,
ಜನರಲ್ ನಾಲೆಜ್ ಕ್ವಶನ್.
ಏ ಕೇಳ್ರಿ ಕೇಳ್ರಿ, ಏ ಥೂ, ಹೇ
ಎರಡು ಕೈಯಾಗ ಹಿಡಿತೀವಿ. ಹೇಳೋ ಕ್ವಶನ್ ಚಂದಂಗ್ ಕೇಳ.
ಏ ಕೇಳ್ರಿ ಕೇಳ್ರಿ.
ಎರಡು ಕೈಯಾಗ ಹಿಡಿತೀವಿ, ಗುಂಡ ಎರಡು ಗಾಲಿ ಇರ್ತಾವ, ಗಾಡಿ ಮ್ಯಾಗ ಕೊಟ್ಟಿರ್ತೀವಿ, ಗಾಡಿ ಚಾಲು ಮಾಡ್ತೀವಿ ಅಂತ ಹೇಳ.
ಇದಷ್ಟು ಗೊತ್ತಲ್ಲ ಮಳ್ಳ ಮಾಸ್ತರ, ಇದ ಬೈಕ್, ಇದು ಬೈಕ್.
ಏ ಮಗನ, ಬೈಕ್ ಅಂತ ಇವ್ರಿಗೂ ಗುರ್ತೈತಿ, ಇವ್ರಿಗೂ ಗುರ್ತೈತಿ, ಇವ್ರಿಗೂ ಗುರ್ತೈತಿ. ಯಾವ ಕಂಪ್ನಿ ಬೈಕ್? ಸ್ಪ್ಲೆಂಡರ್, ಪಲ್ಸರ್, ಆಕ್ಟಿವನೋ, ಪ್ಲಾಟಿನೋ, ಯಾವ ಕಂಪ್ನಿ ಬೈಕ್? ಮಗ ಹೇಳಾಕತ್ತಿದ್ದಲ್ಲ, ಇದೇ ಅಡ್ಡತ್ತಿದ್ದ ಉತ್ತರ ಈಗ ಹೇಳ.
ಹಾ, ಫೋರ್ not seven Excel ಅಲ್ಲ ಸರ, ಉತ್ತರ ಗೊತ್ತಿಲ್ಲ, ತಪ್ಪಾತು.
ಹಾ, ಹಿಂಗ ಬಾ. ಇನ್ನೊಂದು ಕ್ವಶನ್ ಕೇಳ್ತಾನ, ಅದಕ್ಕೆ ಚಂದ.
ಏ ಕೇಳ್ರಲ್ಲ ಕೇಳ್ರಿ.
ನಾಲ್ಕ ಗುಂಡಾನು ಗಾಲಿ ಇರ್ತಾವ, ಗುಂಡಂದ ಒಂದು ಹ್ಯಾಂಡಲ್ ಇರ್ತೈತಿ, ಬಾಗಲ ತೆಗೆದು ಒಳಗ್ ಕೊಂಡಿರ್ತೇವೆ, ಏನ್ ಹೇಳ?
ಹಾ ಹಾ, ಇದು ಅಷ್ಟು ಗೊತ್ತಾಗಲ್ಲ ಅವ್ರ ಕಾರ್ ಗಾಡಿ ಮರ, ಕಾರ್ ಗಾಡಿ.
ಏ ಮಗನ, ಕಾರ್ ಅಂತ ಇವ್ರಿಗೂ ಗುರ್ತೈತಿ, ಇವ್ರಿಗೂ ಗುರ್ತೈತಿ, ಇವ್ರಿಗೂ ಗುರ್ತೈತಿ, ಇವ್ರಿಗೂ ಗುರ್ತೈತಿ. ಯಾವ ಕಂಪನಿ ಕಾರ? ಇನ್ನೋವಾನೋ, ಸ್ವಿಫ್ಟೋ, ಡಿಸೈರು, ಯಾವ ಕಂಪನಿ ಕಾರ?
ಏ ಇದು ಉತ್ತರ ಗೊತ್ತಿಲ್ಲ ಸರ, ತಪ್ಪಾತ್ರಿ.
ಹಾ ಹಾ, ಹಿಂಗ ಬರ್ಬೇಕು ಮಗನ. ಇದೇ ಅಡ್ಡ ತಿಡ್ಡ ಉತ್ತರ ಹೇಳಕತ್ತಿದ್ದಿಲ್ಲ, ಈಗ ಹೇಳ್ಬೇಕಾರ.
ನಾವೇನ್ ಎರಡು ಕ್ವಶನ್ ಕೇಳನ್ರಿ,
ಹೇ ಮಗನ, ನಿನಗೆ ಹೆಚ್ಚು ಕಲ್ತನ್ನ, ಬೇಕಾದ ಕ್ವಶನ್ ಕೇಳ, ಆನ್ಸರ್ ಮಾಡ್ತನ್ನ.
ಕೇಳೋಣ ಒಂದ್ ಎರಡು ಕ್ವಶನ್ ಕೇಳ. ಒಂದು ಲುಂಗಿ ಪಾತ್ರ ಅನ್ಬೇಕತ್ತ.
ಬೇಕಾದ ಕ್ವಶನ್ ಕೇಳ.
ನೀವೇನ್ ಲುಂಗಿ ಸುತ್ಕೊಂಡಿರ್ಲ, ಅದನ್ನ ಕಳಿಸಿ ಬಿಡ್ಲಿಕ್ಕಂದ್ರ ಅಲ್ಲ ಅಲ್ಲ ಏನ್ರಿ.
ಹಾ, ಬೇಕಾದ ಕ್ವಶನ್ ಕೇಳ ಮಗನ. ಹಾ, ಕೇಳ ಕೇಳ ಕೇಳ.
ಹಣ ಲಕ್ಷ ಕೊಟ್ಟು ಕೇಳ್ರೆ ಅವ್ನು ನನ್ನ ಮಂಗ್ಯಾನ ಮಾಡಿಬಿಡ್ತಾನೆ, ನೀವು ಭಾಳ ಕೆಟ್ಟದ.
ಹಾ ಹಾ ಹೇಳ.
ನೀವು ಎರಡು ಕಟ್ಟಿಗೆ ತಗೋತಾರ,
ಎರಡು ಕಟ್ಟಿಗೆ ತಗೋತಾರ,
ಅಡ್ಡ ದಿಡ್ಡಿ ಕಟ್ತಾರ,
ಅಡ್ಡ ದಿಡ್ಡಿ ಕಟ್ತಾರ,
ಗ್ವಾಡಿಗೆ ಬಡದು ಕುಂಡ್ರಸ್ತಾರ,
ಗ್ವಾಡಿಗೆ ಬಡದು ಕುಂಡ್ರಸ್ತಾರ,
ಇವತ್ತಿ ಪಟ್ಟ ಕುಡಿತಾರ,
ಇಬತ್ತಿ ಪಟ್ಟ ಕೊರಿತಾರ, ಕುಂಕುಮ ಹಚ್ತಾರ,
ಕುಂಕುಮ ಹಚ್ತಾರ, ಮುಗನ್ಯಾಗಡ ಹತ್ತಿ ಹಳ್ಳಿ ತುರುಕ್ತಾರ,
ಮೊಗನ್ಯಾಗ ಹತ್ತಿ ಹಳ್ಳಿ.
ಹಾ ಹೊರಗ ಪಟಾಕ್ಷಿ ರಣಗಿ ದಬಾರಸ್ತಾರ. ಇದೇನು ಹೇಳಿ ನೋಡ್ರಿ
ಏನ್ ದೊಡ್ಡ ದೊಡ್ಡ ಕ್ವಶನ್ ಹೇಳ್ತಿ ಮಗನಾಗ. ಎರಡು ಕಟ್ಟಿಗೆ ತಗೋತಾರ, ಗಾಡಿಗೆ ಬಡದು ಕುಂಡ್ರಸ್ತಾರ, ಮುಗನ್ಯಾಗ ಹಳ್ಳಿ ಹಚ್ತಾರ, ಇಬತ್ತಿ ಹಚ್ಚಿ ಮನೆ ಮುಂದೆ ಹೊಯ್ಕೋತಿರ್ತಾರ. ಹೆಣ ಲೇ ಮಗನ, ಹೆಣ.
ಮಗನ. ಹೆಣ ಅನ್ನೋದ ಇವ್ರಿಗೂ ಗೊತ್ತೈತಿ, ಹೆಣ ಅನ್ನೋದ ಇವ್ರಿಗೂ ಗೊತ್ತೈತಿ.
ಹಾ ಹಾ.
ಏ ನಿಮ್ಮ ಅಪ್ಪ ಸತ್ತಾನು, ಏ ನಿಮ್ಮ ಅವ್ವ ಸತ್ತ.